ಮಧ್ಯಪ್ರಾಚ್ಯ ಯುದ್ಧದ ಗಾಳಿಗಳು ಬೀಸುತ್ತಿವೆ. ಇವತ್ತು ನಾವು ಗಮನಹರಿಸಬೇಕಾದುದು ಯುದ್ಧ ಒಂದು, ಇದು ಇರಾನ್ ಹಾಗೂ ಇಸ್ರೇಲ್ ನಡುವಿನ ಘರ್ಷಣೆ. ಈ ಯುದ್ಧ ಹೇಗೆ ಪ್ರಾರಂಭವಾಯಿತು, ಎಲ್ಲಿಂದ ಜ್ವಾಲೆ ಹೊತ್ತಿಕೊಂಡಿತು ಮತ್ತು ಕಳೆದ 2 ವಾರಗಳಲ್ಲಿ ಇಸ್ರೇಲ್ ಸಾಧಿಸಿದ ಅದ್ಭುತ ಯಶಸ್ಸುಗಳ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಿಸುತ್ತೇವೆ. ಈ ಯುದ್ಧವು ಈ ತಿಂಗಳ 13ನೇ ತಾರೀಕು ಬೆಳಗಿನ 3:30ರ ಹೊತ್ತಿನಲ್ಲಿ ಪ್ರಾರಂಭವಾಯಿತು. ಇದು ಪೂರ್ವಾಹ್ನದ ತೀವ್ರ ದಾಳಿಯಾಗಿತ್ತು, ಜಗತ್ತನ್ನೆಲ್ಲ ಆಶ್ಚರ್ಯಗೊಳಿಸಿದ ಹಠಾತ್ ದಾಳಿ. ಈ ದಾಳಿ ಇಸ್ರೇಲ್ನಿಂದ ನಡೆದಿದ್ದು ತಿಂಗಳುಗಳ ಸಂಯೋಜಿತ ತಂತ್ರದ ಫಲಿತಾಂಶವಾಗಿತ್ತು. ಇದಕ್ಕೂ ಮೊದಲು ಅಮೆರಿಕ ಇರಾನ್ಗೆ ಸುಮಾರು 60 ದಿನಗಳ ಕಾಲ ಮಾತುಕತೆ ನಡೆಸಲು ಅವಕಾಶ ನೀಡಿದ್ರೂ ಈ ಸಮಯದಲ್ಲಿ ಯುದ್ಧ ತಪ್ಪಿಸಬಹುದೆಂಬ ಆಕಾಂಕ್ಷೆ ಇತ್ತು. ಅಪ್ರತೀಕ್ಷಿತ ದಾಳಿ, ಶಕ್ತಿಶಾಲಿ ಸಂಚು. ನ್ಯೂಯಾರ್ಕ್ ಟೈಮ್ಸ್ ವರದಿಯ ಪ್ರಕಾರ ಇಸ್ರೇಲ್ ಏಪ್ರಿಲ್ ತಿಂಗಳಲ್ಲೇ ಇರಾನ್ ಮೇಲೆ ದಾಳಿ ಮಾಡಲು ಯೋಜನೆ ರೂಪಿಸಿತ್ತು. ಟ್ರಂಪ್ ಅವರ ಒತ್ತಡದ ಮೇಲೆ ಅಮೆರಿಕ ಮತ್ತು ಇರಾನ್ ನಡುವೆ ಮಾತುಕತೆಗಳು ಆರಂಭವಾಗಿದ್ದು, ಒಮಾನ್, ರೋಬೆಲ್, ಪ್ಯಾರಿಸ್ ಮುಂತಾದ ಸ್ಥಳಗಳಲ್ಲಿ 60 ದಿನಗಳಲ್ಲಿ 20ಕ್ಕಿಂತ ಹೆಚ್ಚು ಉನ್ನತ ಮಟ್ಟದ ಸಭೆಗಳು ನಡೆದವು. ಆದರೆ ಯಾವುದೇ ಯಶಸ್ಸು ಕಂಡಿಲ್ಲ. ಈ ನಡುವೆ ಇಸ್ರೇಲ್ ತಾವು ದಾಳಿ ಮಾಡಲು ಸಿದ್ಧವಾಗಿತ್ತು. ಮೊಸಾದ್ ಗುಪ್ತಚರರು ಇರಾನ್ನೊಳಗೆ ನುಗ್ಗಿ ಮುಖ್ಯ ಯುದ್ಧ ಭದ್ರತಾ ಪ್ರದೇಶಗಳ ಬಳಿ ತಿಂಗಳುಗಳ ಕಾಲ ಮೌನವಾಗಿ ಕೆಲಸ ಮಾಡಿದರು. ಜೂನ್ 13 ಮೊದಲ ಹಂತದ ದಾಳಿ. ಬೆಳಗಿನ ದಾಳಿಯಲ್ಲಿ ಇರಾನ್ನ ಸೈನ್ಯ ಮುಖ್ಯಸ್ಥರು ತಮ್ಮ ನಿವಾಸದಲ್ಲೇ ಹತ್ಯೆಯಾದರು. 14ಕ್ಕೂ ಹೆಚ್ಚು ಅಣುಶಾಸ್ತ್ರ ವಿಜ್ಞಾನಿಗಳು ಡ್ರೋನ್ ದಾಳಿಗಳಲ್ಲಿ ಕೊಲ್ಲಲ್ಪಟ್ಟರು. ತದನಂತರ ಇರಾನ್ ಸರ್ಕಾರ ತುರ್ತು ವಾಹಿನಿಗಳ ಮೂಲಕ ಜನರಿಗೆ ಸೂಚನೆ ನೀಡಿತು. ಟೆಹ್ರಾನ್, ಶಿರಾಜ್, ತಬ್ರಿಜ್ ಮುಂತಾದ ನಗರಗಳಿಂದ ಜನರು ಭಯದಿಂದ ಓಡತೊಡಗಿದರು. ಉಪಗ್ರಹ ಚಿತ್ರಗಳು 20 ಮೀಟರ್ ದಪ್ಪವಾದ ಗುಂಡಿಗಳನ್ನು ತೋರಿಸುತ್ತಿದ್ದವು. ಇರಾನ್ ಯುದ್ಧ ಸಾಮರ್ಥ್ಯ ಶೂನ್ಯವಾಯಿತು. ಇರಾನ್ ಪ್ರತಿಕ್ರಿಯೆ. 2 ದಿನಗಳಲ್ಲಿ ಸುಮಾರು 400 ಕ್ಷಿಪಣಿಗಳು ಇಸ್ರೇಲ್ ಕಡೆಗೆ ಹಾರಿಸಲಾಯಿತು. ಕೆಲವೆಡೆ ಸ್ಕಡ್ ಹಾಗೂ 500 ಕಿಲೋಗ್ರಾಂ ತೂಕದ ವಾರ್ಹೆಡ್ಗಳೊಂದಿಗೆ. ಇಸ್ರೇಲ್ನ ಆರೋ ಮತ್ತು ಡೇವಿಡ್ ಸ್ಲಿಂಗ್ ತಂತ್ರಜ್ಞಾನದ ರಕ್ಷಣಾ ವ್ಯವಸ್ಥೆಯು 40%ರಷ್ಟು ಕ್ಷಿಪಣಿಗಳನ್ನು ತಡೆಯುವಲ್ಲಿ ಯಶಸ್ವಿಯಾದರು. ಇಸ್ರೇಲ್ನ 32 ಮಂದಿ ಪ್ರಾಣ ಕಳೆದುಕೊಂಡರು, ಸುಮಾರು 500 ಜನ ಗಾಯಗೊಂಡರು. ಇರಾನ್ನಲ್ಲಿ ಸುಮಾರು 900 ಮಂದಿ ಸತ್ತಿದ್ದಾರೆ. 3500ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇಸ್ರೇಲ್ನ ಮುಂದಿನ ದಾಳಿಗಳು ಟೆಹ್ರಾನ್ ಆಸ್ಪತ್ರೆ, ಫೋರ್ಡೋ, ನತಂಜ್ ಮುಂತಾದ ಅಣು ಸೌಲಭ್ಯಗಳ ಮೇಲೆ ಗಂಭೀರ ದಾಳಿಗಳು ನಡೆದವು. 40% ದೇಶಕ್ಕೆ ವಿದ್ಯುತ್ ಕಡಿತವಾಯಿತು. ನೀರಿನ ಶುದ್ಧೀಕರಣ ಘಟಕಗಳು, ತೈಲ ಶುದ್ಧೀಕರಣ ಕೇಂದ್ರಗಳು ಗುರಿಯಾಗಿಸಲಾಯಿತು. ನತಂಜ್ನ ಕೇಂದ್ರಗಳು ಸಂಪೂರ್ಣ ನಾಶವಾಗಿ ಅಣುಸಿದ್ಧತೆ ಹಲವು ವರ್ಷಗಳ ಕಾಲ ಹಿಂತೆಗೆದಂತಾಯಿತು. ಒಟ್ಟು 2 ಮಿಲಿಯನ್ ಜನರು ಸ್ಥಳಾಂತರಗೊಂಡರು. ಐಕ್ಯರಾಷ್ಟ್ರದ ಅಂಕಿಅಂಶದ ಪ್ರಕಾರ ಇರಾನ್ನ ಕೊನೆಯ ಸ್ಥಿತಿಗತಿ ಇಸ್ರೇಲ್ 1000ಕ್ಕಿಂತ ಹೆಚ್ಚು ಯುದ್ಧ ವಿಮಾನ ದಾಳಿಗಳನ್ನು ನಡೆಸಿತು. ಯುದ್ಧವನ್ನು ಮುಗಿಯುವ ಹಂತಕ್ಕೂ ತಂದುಹಾಕಿತು. ಇರಾನ್ನ 70%ರಷ್ಟು ಅಣು ಸೌಲಭ್ಯಗಳು ನಾಶವಾಗಿವೆ.
80%ರಷ್ಟು ತೈಲ ಉತ್ಪಾದನೆ ಸ್ಥಗಿತವಾಗಿದೆ. ಸೈನ್ಯ ಶಕ್ತಿ ಹೆಚ್ಚು ಸೈನಿಕರ ಸಾವಿನಿಂದ ಕುಸಿಯಿತು. ತರಬೇತಿ ಕೇಂದ್ರಗಳು, ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್ಗಳು ನಾಶವಾದವು. ಜಿಡಿಪಿ 40%ರಷ್ಟು ಕುಸಿತಗೊಳ್ಳಲಿದೆ. 3 ಮಿಲಿಯನ್ ಜನರು ನಿರಾಶ್ರಿತರಾದರು. ಇಸ್ರೇಲ್ನ ಶಕ್ತಿಯ ಮುಂದೆ ಇರಾನ್ ಸಂಪೂರ್ಣ ಮಣಿತು. ಆಂತರಿಕ ಕುಸಿತ ಮತ್ತು ಭವಿಷ್ಯದ ಭೀತಿಗಳು, ತೆರಿವಿಲ್ಲದ ಬಡತನ, ಆಹಾರ ದೌರ್ಭಿಕ್ಷ, ಔಷಧಿ ಕೊರತೆಗಳು ಎದುರಾಗಲಿವೆ. ಸೇವ್ ಇರಾನ್ ಎಂಬ ಹಕ್ಕು ಚಟುವಟಿಕೆಗಳು ಆರಂಭವಾಗಬಹುದು. ಆದರೆ ನೆಲೆಯಿಂದ ಪುನರ್ನಿರ್ಮಾಣದ ಪ್ರಯತ್ನವು ಅಸಾಧ್ಯದಷ್ಟು ಕಷ್ಟವಾಗಿದೆ. ಇರಾನ್ನ ಸಂಸ್ಕೃತಿ ಹಾಗೂ ಗರ್ವದ ಚಿಹ್ನೆಗಳೆನ್ನಲಾಗಿದ್ದ ನಗದು ಸ್ತರಗಳು ಈಗ ಬೂದಿಯಾಗಿವೆ. ವಿಶ್ವ ನಕ್ಷೆಯ ಮೇಲಿರುವ ಇಸ್ಲಾಮಿಕ್ ಶಕ್ತಿಯ ಒಂದು ಭಾಗ ಸಂಪೂರ್ಣವಾಗಿ ನಾಶವಾಗಿದೆ. ನೀವು ಇನ್ನು ಮುಂದೆ ಏನು ಬೇಕಾದರೂ ಕೇಳಬಹುದು. ಇದು ನ್ಯಾರೇಷನ್ಗಾಗಿ ಗಟ್ಟಿದ ನಡಿಗೆ ಹೊಂದುವ ರೀತಿಯಲ್ಲಿ ಇದೆ. ನೀವು ಬೇಕಿದ್ದರೆ ಇದನ್ನು ವಿಡಿಯೋ ವಿಭಾಗಗಳಂತೆ ಬೇರೆ ಬೇರೆ ಸೆಗ್ಮೆಂಟ್ಗಳಲ್ಲಿ ನೀಡಬಹುದು ಅಥವಾ ಸ್ಕ್ರಿಪ್ಟ್ನಲ್ಲಿ ನೇರವಾಗಿ ಗ್ರಾಫಿಕ್ಸ್ ಸೂಚನೆಗಳು ಸೇರಿಸಬಹುದು. ಬೇಡಿಕೆಯನ್ನು ಸ್ಪಷ್ಟವಾಗಿ ತಿಳಿಸಿ, ನಾನು ಮುಂದುವರಿಸುತ್ತೇನೆ.